ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾವು ಉತ್ತರ ಕರ್ನಾಟಕ ಸ್ಪೆಷಲ್ ರೊಟ್ಟಿ, ಕಾಳು ಪಲ್ಯ ಹಾಗೂ ಬದ್ನಿಕಾಯಿ ಚಟ್ನಿ ಮಾಡೋದು ತೋರಿಸ್ಲತ್ತೀನಿ. ಬರ್ರಿ ನೋಡ್ಕೊಂಡು ಬರೋಣ ರೆಸಿಪಿ ಹೆಂಗದ ಅಂತ. ಮೊದಲಿಗೆ ಕಾಳು ಪಲ್ಯ ರೆಸಿಪಿ ನೋಡ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಎರಡು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಎಲ್ಲ ಹಾಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಎಲ್ಲ ಚಲೋತ್ನಾಗ ಬೈಸ್ಕೊಂಡು ಆದ್ಮೇಲೆ ಒಂದು ಸಣ್ಣದಾಗಿ ಟೊಮ್ಯಾಟೊ ಹೆಚ್ಕೊಂಡು ಹಾಕೋರಿ. ಟೊಮ್ಯಾಟೊ ಎಲ್ಲ ಸಾಫ್ಟ್ ಆಗಿದ್ದಾದ್ಮೇಲೆ ಮೊದಲೇ ಬೇಯಿಸಿಟ್ಕೊಂಡಿರೋ ಕಾಳು ಹಾಕೋರಿ. ನಾ ಇಲ್ಲಿ ಒಣ ಅವರೆಕಾಳು ತೊಗೊಂಡಿದ್ದೀನಿ, ಡ್ರೈ ಅವರೆಕಾಳು. ಇದು ಅವರೆಕಾಳು ನೀವು ಡೈರೆಕ್ಟ್ ಕುಕ್ಕರಲ್ಲಿ ಟೂ ವಿಸಲ್ಸ್ ಬೇಕಿದ್ರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಒಂದು ಹಾಫ್ ಆನ್ ಅವರ್ ಮುಂಚೆನೇ ನೀರಾಗ ನೆನೆ ಇಟ್ಕೊಂಡು ಆಮೇಲೆ ಕುಕ್ಕರಲ್ಲಿ ಒಂದು ಟೂ ವಿಸಲ್ಸ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಅಷ್ಟಾದ್ಮೇಲೆ ಒಂದು ಹಾಫ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋರಿ. ನೀವು ಹಸಿ ಬೆಳ್ಳುಳ್ಳಿ ಎಲ್ಲನೂ ಕುಟ್ಟು ಹಾಕೋಬೋದು. ನನ್ನ ಹತ್ರ ಪೇಸ್ಟ್ ಇತ್ತು ಆಲ್ರೆಡಿ, ಅದಕ್ಕೆ ಅದೇ ಹಾಕೊಂಡಿನ ಡೈರೆಕ್ಟ್. ಅಷ್ಟಾದ್ಮೇಲೆ ಒಂದು ಚಿಟ್ಕಿ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಸ್ಪೂನ್ ಕೆಂಪು ಖಾರ, ಒಂದು ಸ್ಪೂನ್ ಮಸಾಲೆ ಖಾರ ಎಲ್ಲ ಹಾಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಉತ್ತರ ಕರ್ನಾಟಕ ಅಡುಗೆಗಳಿಗೆ ಮಸಾಲೆ ಖಾರ, ಆಮೇಲೆ ಶೇಂಗಾ ಪುಡಿ, ಖಾರಳ್ ಪುಡಿ ಇಲ್ಲ ಅಂದರೆ ಯಾವುದೂ ಪಲ್ಯಗಳೇ ಆಗಂಗಿಲ್ಲ. ಈಗೆಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿ ಇಟ್ಟುಬಿಡ್ರಿ. ಅದು ಒಂದು ಸ್ವಲ್ಪ ಚೆನ್ನಾಗಿ ಬೈಲಿ ಅವರೆಕಾಳೆಲ್ಲ. ಐದು ನಿಮಿಷ ಆದಮೇಲೆ ಚಲೋತ್ನಾಗಿ ಅವರೆಕಾಳೆಲ್ಲ ಕುದ್ದಾವ. ಈಗ ನೋಡ್ರಿ, ಒಂದು ಸ್ಪೂನಷ್ಟು ಗುರೆಳ್ ಪುಡಿ ಹಾಕೋರಿ. ಈ ಗುರೆಳ್ ಪುಡಿಗೆ ಹುಚ್ಚೆಳ್ ಪುಡಿನೂ ಅಂತಾರ, ಆಮೇಲೆ ಕಾರೆಳ್ ಪುಡಿ ಅಂತನೂ ಅಂತಾರ. ಇನ್ನೊಂದೇನಂದ್ರೆ ನಾ ಇದಕ್ಕೆ ಶೇಂಗಾ ಪುಡಿ ಹಾಕೊಂಡಿಲ್ಲ, ಡೈರೆಕ್ಟ್ ಶೇಂಗಾ ಚಟ್ನಿನೇ ಇತ್ತು ನನ್ನ ಹತ್ರ. ಶೇಂಗಾ ಹಿಂಡಿ ಏನಂತೀರಿ, ಅದೇ ಶೇಂಗಾ ಹಿಂಡಿನೇ ಹಾಕೊಂಡಿನಿ. ಇದ್ರೆ ನೀವು ಬೇಕಿದ್ರೆ ಶೇಂಗಾ ಪುಡಿನೇ ಹಾಕೋಬೋದು. ನನ್ನ ಹತ್ರ ಶೇಂಗಾ ಪುಡಿ ಮಾಡಿಟ್ಟಿದ್ದು ಇರಲಿಲ್ಲ ರೆಡಿ, ಅದಕ್ಕೆ ನಾ ಶೇಂಗಾ ಹಿಂಡಿ ಹಾಕೊಂಡಿನಿ. ಇದೆಲ್ಲ ಆದಮೇಲೆ ಕೊತ್ತಂಬರಿಲಿಂದ ಗಾರ್ನಿಷ್ ಮಾಡಿರಿ, ರೆಡಿ ಆಗಿಬಿಡ್ತದೆ. ನೆಕ್ಸ್ಟ್ ಬದ್ನಿಕಾಯಿ ಚಟ್ನಿ ಮಾಡ್ಕೊಳ್ಳೋದು ನೋಡೋಣ ಬರ್ರಿ. ಯೂಟ್ಯೂಬ್ನಾಗ ಬದ್ನಿಕಾಯಿ ಸುಟ್ಟು ಟೊಮ್ಯಾಟೊ ಎಲ್ಲ ಸುಟ್ಟು ಚಟ್ನಿ ಮಾಡೋದು ನೋಡಿದ್ರಿ, ಬಟ್ ಇದು ಹಂಗಲ್ಲ, ಇದು ನಾನು ಬೇರೆ ಟೈಪ್ ಮಾಡೀನಿ. ಬರ್ರಿ ನೋಡ್ ಹೇಳ್ತೀನಿ ಹೆಂಗೆ ಮಾಡೀನಂತ. ಇದು ಭಾಳ ಸಿಂಪಲ್ ಅದ, ಆಮೇಲೆ ಬೇಗ ಆಗ್ಬಿಡ್ತದ. ಮತ್ತು ಬಿಸಿ ರೊಟ್ಟಿ ಜೊತೆ ಅಂತೂ ಸೂಪರ್ ಟೇಸ್ಟಿಯಾಗಿರ್ತದೆ. ಇದು ಒಂದು ಸತಿ ಟ್ರೈ ಮಾಡಿ ನೋಡ್ರಿ. ಒಂದು ಹಸಿ ಬದ್ನಿಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊರಿ, ಆಮೇಲೆ ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಸೇರಿಸ್ಕೊರಿ, ಆಮೇಲೆ ಒಂದು ಸ್ಪೂನ್ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಶೇಂಗಾ ಹಿಂಡಿ ಇರ್ತದಲ್ಲ ಅದು ಶೇಂಗಾ ಹಿಂಡಿ, ಆಮೇಲೆ ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಟ್ಕೋರಿ. ಒಂದು ಸ್ವಲ್ಪ ಅಬ್ಳ ಜಬ್ಳ ಅಂದ್ರೆ ಫುಲ್ ಪೇಸ್ಟ್ ಮಾಡ್ಕೋಬ್ಯಾಡ್ರಿ, ಚೂರು ದಪ್ಪ ದಪ್ಪಾಗೆ ಇರಲಿ, ಹಂಗೆ ಕುಟ್ಕೊಂಡು ಮ್ಯಾಲೆ ಏನದ ಸ್ವಲ್ಪ ಕೊತ್ತಂಬರಿಲೇನು ಗಾರ್ನಿಷ್ ಮಾಡಿರಿ. ಮಸ್ತ್ ಇರ್ತದೆ ಬಿಸಿ ರೊಟ್ಟಿ ಜೊತೆ ಇದು ಚಟ್ನಿ. ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಹಾಗೆ ಅವ್ರಿಕಾಳು ಪಲ್ಯ, ಆಮೇಲೆ ಬದ್ನಿಕಾಯಿ ಚಟ್ನಿ ಜೊತೆ ಬಿಸಿ ರೊಟ್ಟಿ ಮಾಡಿದ್ದೆ. ಇದೆಲ್ಲ Friday night dinner ಆಗಿತ್ತು. ನೀವು ಈ ಪಲ್ಯ ಮತ್ತು ಬದ್ನಿಕಾಯಿ ಚಟ್ನಿ ರೊಟ್ಟಿ ಟ್ರೈ ಮಾಡಿರಿ. ಟ್ರೈ ಮಾಡಿ ನಂಗೆ ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ ಹೆಂಗಾಯ್ತು ಪಲ್ಯ ಮತ್ತು ಚಟ್ನಿ ಅಂತ. ನಾ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗೋಣ. ಅಲ್ಲಿವರೆಗೂ take care, lots of love, bye.